ಏನು ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗಿತೀರಿ? ಅವಶ್ಯ. ಯಾವಾಗ ಕೊಡ್ತೀರಿ? 5 ಸೆಕೆಂಡ್ನಾಗ ಕೊಡ್ತೀವಿ. 5 ನಿಮಿಷ ಕೂಡ್ರಿ. ಬಾ ಕೂಡ ಬಂದ ಕುಂದ್ರಿ. ಒಂದ್ ಸ್ವಲ್ಪ ಏನಾರ ಅಲ್ಲಿ ಮೇಕಪ್ ಹಾಕಿರ ನೋಡುವ ಅಂತ. ಮೇಕಪ್ ಹೋಗಿ ಪೌಡ್ರ್ ಗಿಡ್ರ ಎಲ್ಲ ಹಚ್ಕೊಂಡು ತಲೆಗಿಲಿ ಬಾಚ್ಕೊಂಡು ಬಂದು ಕುಂತೀನಿ. ಪಾಸ್ಪೋರ್ಟ್ ರೀ? ಹಾ, ಪಾಸ್ಪೋರ್ಟ್. ಕುಂದ್ರೆ, ಸೀದಾ ಕುಂದ್ರ, ಸೀದಾ ಕುಂತೀನಿ. ಹಿಂಗೆ ಸೀದಾ ಕುಂತಾಗ, ಸರ್ ಏನು ಪಾಸ್ಪೋರ್ಟ್ ಸೈಜ್ ಏನು? Passport size, passport size photo ಹೇಳ್ಯಾನಲ್ಲ ಸರ, ನನ್ನ ಚಪ್ಲಿನೂ ಬರ್ಬೇಕಂತ. ಅವ ಅಂದ, ಅಲ್ಲಿ ಕೇಳಿದ್ದಾರೆ ಏನು? Passport size. ಮತ್ತೆ ಪಾಸ್ಪೋರ್ಟ್ ಸೈಜ್ ಅಂದ್ರೆ ಇಟ ಬರ್ತಾವ ಅದು. ಅವ ಹೆಂಗ್ ಬರ್ತಾವ? ಹೇ, ನೀವೆಂತ ಫೋಟೋ ಸ್ಟುಡಿಯೋ ನಿಮ್ದು? ನಾ ಹೇಳ್ದಂಗ ತೆಗಿಬೇಕು ನೀವು. ಮತ್ತೆ ಈಗ ಹೇಳ್ದಂಗ ತೆಗಿತೀನ, ನನ್ ಚಪ್ಪಲಿ ಬರ್ಬೇಕು. ಹೇ, ಹೋಗ್ ಹೋಗ್ ಕಡೆ ಅಂದ. ತೆಗೆದು ಹೊರಗೆ ಹೋಗಿ ನಡಿ. ಏ, ನಿಂದೆ ಅಲ್ಲಿ ದುಕಾನ್ ಹೋಗ, ಮುಂದೆ ದುಕಾನಕ್ಕೆ ಬಂದು ಫೋಟೋ ತೆಗಿತೀರಿ? ಏ, ತೆಗಿ. Passport size, passport size. ನಿನಗೆ ಕಲರ್ ಬೇಕೋ ಬ್ಲ್ಯಾಕ್ ಅಂಡ್ ವೈಟ್ ಬೇಕು? ಏ, ಕಲರ್ ಬೇಕು. ಆಯ್ತು, ಕೊಡು. ಕುಂದ್ರು, ಕುಂದ್ರಿಸಿ. ಸರಿಯಾಗಿ ಕೊಡ್ರಿ, ಸರಿಯಾಗಿ. ಸರ, ಓ, ನನ್ನ ಚಪ್ಪಲಿನೂ ಬರ್ಬೇಕಂತ. ನಡಿ ನೀ. ಕಳಿಸಿದ. ಮುಂಜಾನೆ ಹೇಳುತ್ತೆ ಬೇಜತಿ ಅಲ್ಲಿ ಮಗ ನಡಿ. ಕಳಿಸಿ. ಮತ್ತೊಂದು ಅಂಗಡಿ ಬಂದು ಇವ್ರಿಗೆ ಪಕ್ಕ ಇದ್ದಾವ ಅವನ ದುಕಾನ. ಸರ್, ಪಾಸ್ಪೋರ್ಟ್ ಸೈಜ್ ಕೊಡತ್ತೆ, ಕೈ ತೆಗಿತೀವಿ. ಬಾ ಕುಂದ್ರ, ಬರ್ರಿ ಕುಂದ್ರ. ಪಾಸ್ಪೋರ್ಟ್ ಸೈಜ್ ಕಲರ್, ಹಾ ಕಲರ್ ಎಷ್ಟು ಲವ್ ಯಾವಾಗ ಕೊಡ್ತೀರಿ? ಸದ್ಯ ನೀವು ಹೊರಗೆ ಬರೋದಾಗ ಕೊಡ್ತೀನಿ ಅಂದ್ರೆ, ನೀವು ಹೊರಗೆ ಬರೋದಾಗ ಕೊಡ್ತೀನಿ ಅಂದ್ರೆ, ಸರ್ ನನ್ನ ಚಪ್ಪಲಿ ಬರ್ತಾವ, ಬರ್ಬೇಕ, ಬರ್ತಾವ, ಚಪ್ಪಲಿ ಬರ್ತಾವ. ಹೌದ್ರ? ಹೆಂಗ ಆ ಚಪ್ಪಲಿ ತಗೋ ಇಲ್ಲಿ ತಲೆ ಮ್ಯಾಗ ಇಟ್ಕೊಂಡು. ಚಪ್ಪಲಿ ತಗೋ. ಇಟ್ಕೊಂತಾನ, ಇಟ್ಕೊಂತಾನ. ಇಟ್ಕೊ. ಇನ್ನೊಂದು ಜನ್ಮದಾಗ ನೀವು ಓಟು ಬರ್ಬಾರ್ದು, ಪಾಸ್ಪೋರ್ಟ್ ಸೈಜ್ ಅನ್ನು ಬರ್ಬಾರ್ದು. ಕಾರಣ ಏನು? ಎಲ್ಲಿ ಇರಬೇಕು ಅಲ್ಲೇ ಇರ್ಬೇಕು. ಅದೇ ಜೀವನದೊಳಗೆ, ಸಮಾಜದೊಳಗಾಗಲಿ, ಧಾರ್ಮಿಕ ರಂಗದೊಳಗಾಗಲಿ, ರಾಜಕೀಯ ರಂಗದೊಳಗಾಗಲಿ, ಇಡೀ ಒಂದು ಧಾರ್ಮಿಕ ರಂಗದೊಳಗಾದರೂ ಕೂಡ ನಾವು ಎಲ್ಲಿ ಇರಬೇಕು, ಗುರುವಿನ ಮಕ್ಕಳಾಗಿ ನಡ್ಕೋಬೇಕು ಅಂದ್ರ ತನುವನ್ನ, ಸಮಾಜದ ಸೇವೆಯೊಳಗೆ ಇರಬೇಕು ಅಂದ್ರ ಮನವನ್ನ, ಇಡೀ ಒಂದು ನಾಲ್ಕು ಮಂದಿಗೆ ಉಪಕಾರ ಆಗಬೇಕು ಅಂದ್ರ ಧನದಿಂದ, ಮನವನ್ನ ಧನದಿಂದ, ಕಾಯ, ಆಪ್ತ, ಅಂಗ, ಭಾವ, ಸದ್ಭಾವದಿಂದ ಗುರು ಸೇವೆ ಮಾಡಿದಾಗ, ಸಮಾಜ ಸೇವೆಯನ್ನು ಮಾಡಿದಾಗ, ನೊಂದವರ ಕಣ್ಣೀರು ಒರೆಸಿದಾಗ, ಹಸಿವೆ ಅಂತವರಿಗೆ ದಾನ ಕೊಟ್ಟಾಗ, ಇದಕ್ಕಿಂತ ಶರಣ ಜೀವನ ಪ್ರಪಂಚದೊಳಗೆ ಹುಡುಕಿದರೂ ಸಿಗಲ್ಲ. ಈ ಜೀವನ ನಮ್ಗೆ ಬೇಕಾಗಿದೆ. ಇದನ್ನು ಕಲಿಸಿದವರು ಹೇಮರೆಡ್ಡಿ ಮಲ್ಲಮ್ಮ, ಇದನ್ನು ಕಲಿಸಿದಳು. ಕಲಬುರಗಿ ಅಪ್ಪ ನನ್ನಪ್ಪ ಶರಣ ಬಸಪ್ಪ ಇದನ್ನೇ ಕಲಿಸಿದ. ಅನೇಕ ಶರಣರು ಇದನ್ನೇ ಕಲಿಸಿದ್ರು. ಮಡಿವಾಳಪ್ಪನವರು ಇದನ್ನೇ ಬಿಟ್ಟು ಹೋದರು.
ಈ ಭಾಗದೊಳಗೆ ಎರಡನೇ ಅಲ್ಲಮ ಪ್ರಭು ಅಂದ್ರು ತಪ್ಪಲ್ಲ. ಅಲ್ಲಮ ಪ್ರಭುನೇ ಅವನು. ಅವನದೊಂದು ಅನುಭವ ಮಂಟಪನೇ, ಅವನೇ ಶೂನ್ಯ ಪೀಠದ ಅಧಿಪತಿನೇ ಅನ್ಬೇಕು ನಾವು. 12ನೇ ಶತಮಾನದ ಶೂನ್ಯ ಪೀಠ ಮತ್ತೆ 19ನೇ ಶತಮಾನದೊಳಗೆ ಮತ್ತೆ ಪುನರುತ್ಥಾನ ಮಾಡಿದಂತ ಕೀರ್ತಿ ಕಾಲಜ್ಞಾನದ ಶಿವಯೋಗಿ ಮಡಿವಾಳಪ್ಪನವ್ರ ಪಾದಕ್ಕೆ ಸಲ್ಲುತ್ತದ ಅಂತ.